ಅನ್ನದಾನದ ಮಹಾದಾನಕ್ಕೆ ಸಾಥ್ ನೀಡಿದ ಉದ್ಯಮಿ ಸ್ನೇಹಾಲಯ ಚಾರಿಟೇಬಲ್ ಟ್ರಸ್ಟ್ನ ಮನ್ನಾ ಯೋಜನೆಗೆ ಕೈಜೋಡಿಸಿದ ಉದಾರ ದಾನಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ನೂರು ವರ್ಷ ಮೂರು ತಲೆಮಾರುಗಳವರೆಗೆ ಮುಂದುವರಿಯಲಿದೆ ಈ ಪರೋಪಕಾರಿ ಸಹಾಯ ಹಸ್ತ. ಹಾಗಿದ್ರೆ ಯಾರು ಈ ಉದ್ಯಮಿ, ಏನು ಈ ಯೋಜನೆ, ಈ ಸ್ಟೋರಿ ನೋಡಿ.
ಅನ್ನದಾನ ಮಹಾದಾನ ಎಂಬ ಮಾತು ಜನಜನಿತ. ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯ ರೋಗಿಗಳ ಸಹಾಯಕರಿಗೆ ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿನ ಸ್ನೇಹಾಲಯ ಚಾರಿಟೇಬಲ್ ಟ್ರಸ್ಟ್ ವಿವಿಧ ದಾನಿಗಳ ಸಹಕಾರದಿಂದ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡುತ್ತಾ ಬಂದಿದೆ. ಇವರ ಯೋಜನೆಯಿಂದ ಪ್ರಭಾವಿತರಾಗಿ ದೆಹಲಿಯಲ್ಲಿ ಉದ್ಯಮವನ್ನು ನಡೆಸುತ್ತಿರುವ Udupi ಸಾಸ್ತಾನ ನಿವಾಸಿ ಉದ್ಯಮಿ ಜೋಸೆಫ್ ಮಿನೇಜಸ್ ಮತ್ತು ಕುಟುಂಬ ಒಂದು ಮಹತ್ತರ ನಿರ್ಧಾರವನ್ನು ಕೈಗೊಂಡರು. ಅದುವೇ ಸ್ನೇಹಾಲಯ ಚಾರಿಟೇಬಲ್ ಟ್ರಸ್ಟ್ ನಡೆಸುವ ಮನ್ನಾ ಯೋಜನೆಯ ಮುಂದಿನ ನೂರು ವರ್ಷಗಳ ಕಾಲ ಸಂಪೂರ್ಣ ವೆಚ್ಚವನ್ನು ಜೋಸೆಫ್ ಮಿನೇಜಸ್ ಮತ್ತು ಕುಟುಂಬ ಭರಿಸಲಿದ್ದು, ಇದು ಕುಟುಂಬದ ಮೂರು ತಲೆಮಾರುಗಳ ಜವಾಬ್ದಾರಿಯಾಗಲಿದೆ.
ಕಳೆದ ಒಂಬತ್ತು ವರ್ಷಗಳಿಂದ ವೆನ್ಲಾಕ್ ಆಸ್ಪತ್ರೆಯಲ್ಲಿ ನಿರಂತರವಾಗಿ ಅಲ್ಲಿ ಊಟ ವಿತರಿಸ್ತಿರುವಾಗ ಅದಕ್ಕೊಂದು ದೊಡ್ಡ ಖರ್ಚು ಬರ್ತಾ ಇತ್ತು. ಅದರ ಮೇಲೆ ಸ್ನೇಹಾಲಯದಲ್ಲಿ ಮುನ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಜನ ಮಾನಸಿಕ ಅಸ್ವಸ್ಥರು, ಭಾರತದ ವಿವಿಧ ಭಾಗಗಳ ಜನರು ಸಂತೋಷದ ಜೀವನ ನಡೆಸ್ತಾ ಇದ್ದಾರೆ. ಅದು ಮಾತ್ರವಲ್ಲದೆ ಇದುವರೆಗೆ ಸಾವಿರದ ನಾನ್ನೂರ ಎಂಬತ್ತರಷ್ಟು ಜನ ಸೌಖ್ಯ ಹೊಂದಿ ಭಾರತದ ವಿವಿಧ ಭಾಗಗಳವರ ಮನೆಗೆ ನಾವು ಸೇರಿಸಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ನಾವು ರಸ್ತೆಯಲ್ಲಿದ್ದವರಿಗೆ ಏನಾದರೂ ಮಾಡ್ತೇವೆ, ಕುಟುಂಬದಲ್ಲಿ ಅತಿ ಕಷ್ಟದಲ್ಲಿದ್ದ ಮಾನಸಿಕ ರೋಗಿಗಳಿಗೆ ನಾವು ಸಹಾಯ ಮಾಡ್ತೇವೆ. ಆದರೆ ಮಾದಕ ವ್ಯಸನಿಗಳಿಗಾಗಿ ಏನಾದರೂ ಮಾಡಬೇಕು, ಅವರ ಇವರ ಜೊತೆಯಲ್ಲಿಟ್ಟು ಖಂಡಿತವಾಗಿ ಅವರಿಗೆ ಚಿಕಿತ್ಸೆ ಕೊಡಲಿಕ್ಕೆ ಆಗುವುದಿಲ್ಲ. ಆದರೆ ಅವರಿಗಾಗಿ ಒಂದು ಹೊಸ ಕನಸು ಹುಟ್ಟಿಕೊಂಡಿತ್ತು. ಆದರೆ ನನ್ನಲ್ಲಿ ಹಣ ಇರಲಿಲ್ಲ, ಎಪ್ಪತ್ತು ಸಾವಿರ ಇತ್ತು. ಈಗ ಜೋಸೆಫ್ ಸರ್ ಹೇಳಿದ ಹಾಗೆ ನನ್ನ ಪ್ರತಿಯೊಂದು ಸೇವೆಯ ಹಿಂದೆ ಒಂದು ದೊಡ್ಡ ಶಕ್ತಿ ಅಂದರೆ ನನ್ನ ಪತ್ನಿ. ಎಪ್ಪತ್ತು ಸಾವಿರ ಹಿಡ್ಕೊಂಡು ನಾನು ಈ ಒಂದು ಯೋಜನೆ ಹೇಳಿದಾಗ ನನ್ನನ್ನು ಸರಿ ಬೈದರು. ಯಾಕಂದರೆ ಒಂದು ಯೋಜನೆ ಆಲ್ರೆಡಿ ಇದೆ, ಮಾನಸಿಕ ರೋಗಿಗಳು, ವೃದ್ಧರು, ಮಾ ವೆನ್ಲಾಕ್ ಆಸ್ಪತ್ರೆ, ಯಾಕಂದರೆ ಎಲ್ಲದಕ್ಕೂ ಫೈನಾನ್ಷಿಯಲ್ ಹೆಲ್ಪ್ ಬೇಕು. ನಾನು ಒಬ್ಬ ಎಲ್ಲ ಕಡೆಯಲ್ಲಿ ಓಡಬೇಕು, ಓಡಾಡಬೇಕು, ವಾಟ್ಸಪ್ ಫೇಸ್ಬುಕ್ ಮುಖಾಂತರ ಶೇಖರಣೆ ಮಾಡಬೇಕು. ಆದರೆ ನನ್ನ ಒಳಗೊಂದು ಕನಸಿತ್ತು, ನಾನು ದೇವರ ಹತ್ರ ಯಾವಾಗಲೂ ಪ್ರಾರ್ಥಿಸ್ತಾ ಇದ್ದೆ, ದೇವರೇ ಇದಕ್ಕೊಂದು ಇನ್ಸ್ಟ್ರೂಮೆಂಟ್ ಆಗಿ ನಾನು ಉಪಯೋಗಿಸಿ. ಹೀಗೆ ಒಂದು ದೊಡ್ಡ ಗದ್ದಲದಲ್ಲಿ ಫೌಂಡೇಶನ್ ಸ್ಟೋನ್ ಎಲ್ಲ ಹಾಕಿ ಆಯಿತು. ಹಣಕ್ಕೆ ಏನು ಮಾಡುವುದು, ನಮ್ಮ ಸ್ಟಾಫ್ಗಳಿದ್ದಾರೆ, ಒಳ್ಳೆ ಸ್ಟಾಫ್ ನನಗೆ ಕೊಟ್ಟಿದ್ದಾರೆ ದೇವರ ದಯೆಯಲ್ಲಿ. ಇದಿಷ್ಟೆಲ್ಲ ಈ ಹೆಚ್ಚು ಕ ಮಾಡಲಿಕ್ಕೆ ಕಾರಣ ನನ್ನ ಸಿಬ್ಬಂದಿ ವರ್ಗ, ಒಂದು ಒಳ್ಳೆಯ ಮನಸ್ಸುಳ್ಳ ಸಿಬ್ಬಂದಿ ವರ್ಗ. ಅವ್ರು ಹೇಳಿದರು, ಬ್ರದರ್ ಹೆದರುದು ಬೇಡ, ನಾವು ಏನಾದರೂ ಮಾಡೋಣ. ಅವರು ಲಕ್ಕಡಿಪಿನ ಐಡಿಯಾ ಕೊಟ್ಟರು. ಮತ್ತು ನನಗೆ ಕೆಲವು ಒಳ್ಳೆ ಒಳ್ಳೆ ಜನರು ಬಹರೈನಿಗೆ, ದುಬೈಗೆ, ಬೇರೆ ಬೇರೆ ಸ್ಥಳಕ್ಕೆ ನನ್ನ ಕರ್ಕೊಂಡು ಹೋದರು. ಹೀಗೆ ಏಳೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸುಂದರವಾದ ಭವನ ಹಲವಾರು ಜನರ ಸಹಕಾರದಿಂದ ಅದು ಸಾಧ್ಯವಾಗಿದೆ. ಅಕ್ಟೋಬರ್ ಎರಡರ ಎರಡನೇ ತಾರೀಕಿಗೆ ಅದು ಉದ್ಘಾಟನೆಗೊಂಡಿದೆ.
ಟ್ರಿನಿಟಿ ಮನ್ನಾ ಈ ವಿಶಿಷ್ಟ ಯೋಜನೆಯ ಉದ್ಘಾಟನೆಯು ಇತ್ತೀಚೆಗೆ ಸಾಸ್ತಾನದಲ್ಲಿರುವ ಜೋಸೆಫ್ ಮಿನೇಜಸ್ ರವರ ನಿವಾಸದಲ್ಲಿ ಗಣ್ಯರ ಸಮ್ಮುಖದಲ್ಲಿ ನಡೆಯಿತು. ಯೋಜನೆಯ ಸಹಾಯಾರ್ಥವಾಗಿ ಕುಟುಂಬಸ್ಥರು ನೀಡಿರುವ ರೂಪಾಯಿ ಹನ್ನೆರಡು ಲಕ್ಷ ಮೌಲ್ಯದ ವಾಹನವನ್ನು ಫಾದರ್ ಜೋಕಿಮ್ ಡಿಸೋಜಾ ಮತ್ತು ಸಾಸ್ತಾನ ಚರ್ಚ್ನ ಪ್ರಧಾನ ಧರ್ಮಗುರುಗಳಾದ ಫಾದರ್ ಸುನಿಲ್ ಡಿಸಿಲ್ವಾ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಕುಟುಂಬಸ್ಥರಾದ ಜೋಸೆಫ್ ಮಿನೇಜಸ್ ಮತ್ತು ವೀಣಾ ಮಿನೇಜಸ್, ಜೋಸ್ವಿನ್ ಮತ್ತು ಶ್ವೇತಾ ಮಿನೇಜಸ್, ನಾಥನ್ ಮತ್ತು ಜೇಸನ್ ಉಪಸ್ಥಿತರಿದ್ದರು. ಟ್ರಿನಿಟಿ ಮನ್ನಾ ಯೋಜನೆಗೆ ಪ್ರತಿ ತಿಂಗಳು ಸುಮಾರು ಮೂರು ಲಕ್ಷ ರೂಪಾಯಿಯಷ್ಟು ಖರ್ಚು ಇದ್ದು, ಇದನ್ನು ಜೋಸೆಫ್ ಮಿನೇಜಸ್ ಮತ್ತು ಕುಟುಂಬಸ್ಥರು ಭರಿಸಲಿದ್ದಾರೆ. ಈ ಯೋಜನೆ ನೂರು ವರ್ಷಗಳ ಕಾಲ ಮಿನೇಜಸ್ ಕುಟುಂಬದ ಮೂರು ತಲೆಮಾರುಗಳು ನಿರ್ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಕುಟುಂಬದ ಆಪ್ತರಾದ ರಿಚರ್ಡ್ ಮಿನೇಜಸ್, ಸ್ನೇಹಾಲಯ ಟ್ರಸ್ಟ್ನ ಟ್ರಸ್ಟಿ ಪ್ರಕಾಶ್ ಪಿಂಟೋ, ಸ್ನೇಹಾಲಯದ ಸ್ಥಾಪಕರಾದ ಬ್ರದರ್ ಜೋಸೆಫ್ ಕ್ರಾಸ್ತಾರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಲ್ವಿನ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ಐವನ್ ಅಲ್ಮೇಡಾ ಮತ್ತು ತಂಡವು ಪ್ರಾರ್ಥನೆಯನ್ನು ಮುನ್ನಡೆಸಿದರೆ ಜೋಸೆಫ್ ಮಿನೇಜಸ್ ಧನ್ಯವಾದವಿತ್ತರು.
सादारण देड म्हयन्या पयलें म्हज्या मोबायलाचेर हो एस एम एस आयलो आनी नेतनान ताच्या आज्या कडेन सांगिल्लीं उतरां जोजफान म्हाका टायप करून धाडलां. अबा, we should feed the hungry and I am ready to share my birthday cake too with the poor by just keeping one spoon for myself, which I shall eat at the end after feeding the poor. भोव अपुरबायेचें चिंताप आटयल्ल्या जल्मा दिसाच्या ह्या भुरग्याक आमच्या ताळयांचो शिवर. ताणें बरयलां, मान्ना सर्वीस ऑफ स्नेहालया ट्रस्ट चलयता. आमी तांच्या सगळ्यांत आमचो हात मेळयता. Monthly the cost of three lakhs येदोळच आमी आयकलां, परत्यान हांव सांगना. जर तर अचायक बंडवाळान तें चलाचें जाल्यार they need not less than six crores of rupees. हें आसा येदोळूच बारा लाखांचें तांणी हांगासर हें वाहन हस्तांतर केलां. ಬಂದೂಕಿನಿಂದ ಹಾರಿಸಿದ ಗುಂಡು ಮೂರು ಕಿಲೋಮೀಟರ್ ತಲುಪುತ್ತೆ. ಹಸಿದವನಿಗೆ ಕೊಟ್ಟ ರೊಟ್ಟಿ ಸ್ವರ್ಗದ ಬಾಗಿಲು ತಲುಪುತ್ತೆ. थंय हांवें अखेर केलें.
ಕಾರ್ಯಕ್ರಮದಲ್ಲಿ ಧರ್ಮಗುರುಗಳಾದ Father Romeo Louis, Father Cyril D'Souza, Father John Fernandes, ಸಹೋದರ ವಿಕ್ಟರ್ ಕ್ರಾಸ್ತಾ, ಸ್ನೇಹಾಲಯದ ಟ್ರಸ್ಟಿಗಳು, Fortune Life Private Limited Delhi ಮತ್ತು ಜೋಸೆಫ್ ಮಿನೇಜಸ್ನ ಪಾಲುದಾರ ಸಂಜಯ್ ಶರ್ಮಾ, Saju Matthew ಮತ್ತು ಸಿಸಿಲಿ ಸಾಜು, ಲ್ಯಾನ್ಸಿ ಸಿಕ್ವೇರಾ ಮತ್ತು ಕುಟುಂಬಸ್ಥರು ಉಪಸ್ಥಿತರಿದ್ದರು. ಜೋಸೆಫ್ ಮಿನೇಜಸ್ ಮತ್ತು ಕುಟುಂಬಸ್ಥರ ಮಾನವೀಯ ಕಾರ್ಯವು ಇನ್ನೂ ಹೆಚ್ಚಿನ ಜನರಿಗೆ ಪ್ರೇರಣೆಯಾಗಿ ಸಮಾಜಮುಖಿ ಕಾರ್ಯಗಳಿಗೆ ಸದಾ ಸಹಕಾರ ಸಿಗುವಂತಾಗಲಿ ಎಂಬುದೇ ನಮ್ಮ ಆಶಯ. ಮಾಧವ್ ಮತ್ತು Justin D'Silva, Udupi, Daijiworld twenty four seven.